ಬದುಕನ್ನು ಕಟ್ಟುವುದರಿಂದ ಹೊಸ ಬದುಕನ್ನು ತರುವವರೆಗೆ ಪ್ರೋಗ್ರೆಸ್ನ ಜೊತೆಗೆ ಪೋಷಕರಾಗಿ ಜೀವನದಲ್ಲಿ ಹೊಸ ಕುಡಿಯನ್ನು ಸ್ವಾಗತಿಸುವ ನಮ್ಮ ಯೋಜನೆ. ಆದರೆ ಜೀವನದ ಅನಿರೀಕ್ಷಿತತೆಗಳು ಫ್ಯಾಮಿಲಿ ಪ್ಲಾನಿಂಗ್ ನಾವು ಅಂದುಕೊಂಡಂತೆ ನಡೆಯೋಲ್ಲ. ಸಮಯ ಮತ್ತು ಇನ್ಫ್ಲೇಷನ್ನೊಂದಿಗೆ ಮೆಟರ್ನಿಟಿ, ಇನ್ಫರ್ಟಿಲಿಟಿಯ ಚಿಕಿತ್ಸೆಗಳ ವೆಚ್ಚವು ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಿದೆ. ಹೊಸ ಯುಗದ ಮಹತ್ವಾಕಾಂಕ್ಷಿ ಪೋಷಕರಿಗಾಗಿ HDFC ERGO ತಂದಿದೆ Parenthood Add-on. ಇದನ್ನು ನಮ್ಮ ರಿಟೇಲ್ ಹೆಲ್ತ್ ಇನ್ಶೂರೆನ್ಸ್ ಪ್ಲಾನ್ಸ್ನಿಂದಲೂ ಆರಿಸಬಹುದು. ಈ ಆಡ್ ಆನ್ ಪ್ರೀ ಮತ್ತು ಪೋಸ್ಟ್ ಆರೈಕೆ ಸೇರಿದಂತೆ ಮೆಟರ್ನಿಟಿ ವೆಚ್ಚಗಳನ್ನು ಕವರ್ ಮಾಡುತ್ತೆ. ಇನ್ನೇನಿದೆ, ಇದು ಮೊದಲ ಎರಡು ಐವಿಎಫ್ ಸೈಕಲ್ಸ್ನ ಮೆಡಿಕಲ್ ವೆಚ್ಚವನ್ನು ಕವರ್ ಮಾಡುತ್ತೆ. ಎಂಬ್ರಿಯೋ ಸ್ಟೋರೇಜ್ ವೆಚ್ಚವನ್ನು ಕ್ಲೇಮ್ ಮಾಡಬಹುದು. ಆದ್ದರಿಂದ ಯಾವುದೇ ಆರ್ಥಿಕ ಚಿಂತೆ ಇಲ್ಲದೆ ಫ್ಯಾಮಿಲಿ ಪ್ಲಾನಿಂಗ್ ಮಾಡಬಹುದು. Parenthood Add-on ನೊಂದಿಗೆ ಯಾವುದೇ ಆರ್ಥಿಕ ಹೊರೆಯಿಲ್ಲದೆ ಸಮಯ ಮತ್ತು ನಿಯಮದಂತೆ ಪೇರೆಂಟ್ಹುಡ್ನ ಖುಷಿಯ ಕಡೆ ಗಮನ ಹರಿಸಬಹುದು. ಆಡ್ ಆನ್ ವಿಮಾ ಮೊತ್ತದೊಳಗೆ ಎರಡು ಡೆಲಿವರಿ ಅಥವಾ ಕಾನೂನುಬದ್ಧ ಮುಕ್ತಾಯಗಳವರೆಗಿನ ಹೆರಿಗೆ ವೆಚ್ಚಗಳಿಗೆ ರಕ್ಷಣೆ ಪಡೆಯಿರಿ. HDFC ಎರ್ಗೋದ ವಿಶ್ವಾಸದೊಂದಿಗೆ ಇವೆಲ್ಲವನ್ನೂ ಪಡೆಯಿರಿ. ಭಾರತದಲ್ಲಿ 15,000ಕ್ಕೂ ಹೆಚ್ಚು ಆರೋಗ್ಯ ಸೇವೆ, ಪ್ರತಿ ನಿಮಿಷಕ್ಕೆ ಎರಡು ಕ್ಲೇಮ್ಸ್ ಪ್ರಕ್ರಿಯೆ, 19,000 ಕೋಟಿ ರೂಪಾಯಿಗೂ ಹೆಚ್ಚು ಹೆಲ್ತ್ ಕ್ಲೇಮ್ಸ್ ಇತ್ಯರ್ಥ, 40 ನಿಮಿಷಗಳಲ್ಲಿ ಕ್ಲೇಮ್ಸ್ ಅನುಮೋದನೆ, 1.4 ಕೋಟಿಗೂ ಹೆಚ್ಚು ಸಂತುಷ್ಟ ಗ್ರಾಹಕರು ಮತ್ತು 10 ಭಾಷೆಗಳಲ್ಲಿ ಕಾಲ್ ಸೆಂಟರ್ ಮೂಲಕ 24/7 ಸರ್ವಿಸ್. ಆದ್ದರಿಂದ ಪೋಷಕರಾಗುವ ಸಂತೋಷ ನಿಮ್ಮದಾಗಿಸಲು ಇದೇ ಸರಿಯಾದ ಸಮಯ. ಆರಿಸಿ HDFC ERGO's Parenthood Add-on. Plan on with ಇವತ್ತಿನ Parenthood Add-on.